ಮತ್ತೊಂದು ವಿಡಿಯೋದಲ್ಲಿ ಇವತ್ತು ಬಂದ್ವಿ ಹತ್ತಿ ಹೊಲಕ್ಕೆ ಮಸಾಲೆ ಹಾಕಕ್ಕೆ. ಮಸಾಲೆ ಹಾಕೋದಂತ ಆಯ್ತು. ಈಗ ಹೋಗ್ತಾ ಇದ್ವಿ ಮನೆ ಕಡೆಗೆ. ಈಗ ಗದ್ದಿಗೆ ಮಸಾಲೆ ಹಾಕಕ್ಕೆ ಬರ್ತಾರ, ಅಲ್ಲಿ ಹೋಗ್ತೀನಿ ಇವಾಗ. ಅವ್ರು ಬಂದು ಕಲ್ಸಕತ್ತಾರ. ಈ ಟಾಟ್ ಮೇಲೆ ಹಾಕೊಂಡು ಹೋಗ್ತೀನಿ ಹೊಲ ಕಡೆಗೆ. ಗಾಯ್ಸ್, ಮಸಾಲೆ ಕಲ್ಸಕತ್ತಾರ ನೋಡಿ, ಕಟ್ಟಾಕತ್ತಾರ ಇವಾಗ. ನಾ ಟ್ರಾಲಿ ಹಚ್ತೀನಿ ಇವಾಗ ನೋಡಿ, ಟ್ರಾಲಿ ಹಚ್ತೀನಿ. ನೋಡಿ, ಟ್ರಾಲಿ ಹಚ್ಚಿದ್ವಿ ಇವಾಗ ಸ್ಟ್ಯಾಂಡ್ ಹತ್ತ ನೋಡಿ ಹೆಂಗಾಗ್ತದೆ ಸ್ಟ್ಯಾಂಡ್. ಈ ಗಾಡಿ ಎಲ್ಲ ಅವ್ರು ಹಾಕ್ತಾರೆ ಈಗ. ಗಾಡಿ ಇಷ್ಟೇ ಬಿಡೋಣ, ಸ್ಟಾರ್ಟ್ ಆಗಲ್ಲ ಆಮೇಲೆ. ರೂಮ್ನಾಗ ಇಟ್ಟು ಬರೋಣ ಇದು. ಇದನ್ನ ಇಲ್ಲೇ ಇಟ್ಟೆ. ಇವಾಗ ಇದು ಸೇಫ್ ಇವಾಗಿದೆ. ಹೋಗೋಣ ಅವರಲ್ಲಿ ಇವಾಗ ಮತ್ತೆ. ಎಷ್ಟು ದಬಾಸ್ ಹಾಕತ್ತಾರ ನೋಡು.
ಯಾಕಪ್ಪ, ಏನಾರು ಮಾಡ್ಬೇಕಂದೆ ನಮ್ಮ?
ಚೀಲ ಎಲ್ಲ ಹಾಕೊಂಡು ಹೋಗ್ತಾ ಇದ್ವಿ ಹೊಲ ಕಡೆಗೆ. ಈ ಕಡೆ ಹೋಗೋದು ನಾವು.
ಹೊಲಕ್ಕೆ ಹೋಗಿ ಸಿಗೋಣ. ಹೊಲದ ಹತ್ರ ಬಂದೀವಿ. ಹೊಳಿ ನೋಡ್ರಿ, ಇನ್ನ ಕಡಿಮೆ ಆಗಿರೋ ಹೊಳಿ. ಇನ್ನ ಗದ್ದಿ ಮುಳುಗಿದ್ದಂಗೆ ಮುಳುಗ್ಯಾವ, ಕಾಣ್ತಿರ್ಬೋದು. ಚೀಲ ಒಯ್ಯಕತ್ತಾರ, ಹೊತ್ಕೊಂಡ್ ಒಯ್ಯಕತ್ತಾರ. ನಾ ಅವ್ರಿಗೆ ಒರ್ಸ್ಕೊಡಕತ್ನಿ, ಇಲ್ಲಿ ಟ್ರಾಲಿ ಮೇಲೆ ಇಡಕತ್ನಿ, ಅವ್ರ ಒಯ್ಯಕತ್ತಾರ. ಇದರ ಗತಿ ನಾ ಹೊಳಿ ಇನ್ನ ಕಡಿಮೆ ಆಗಿಲ್ಲ ನೋಡಿ guys, ಇನ್ನ ನೀರ್ ಕಡಿಮೆ ಆಗ್ತಾ ಇಲ್ಲ, ಇನ್ನ ಸ್ಪೀಡ್ ಇದೆ. ನಮ್ ಇನ್ನ ಈ ಗದ್ದೆ ನಿನ್ನೆ ಮುಳುಗಿದಿಲ್ಲ, ಇವತ್ತು ಮುಳುಗೋಗಿದೆ. ಇವತ್ ನಾಳೆ ನೀರ್ ಕಡಿಮೆ ಆದ್ರೆ ಗದ್ದೆ ಏನಾಗಲ್ಲ, ಹಂಗೆ ಇದ್ರೆ ಗದ್ದೆ ಸತ್ತೋಗುತ್ತೆ. ಎಲ್ಲ ನೀರ್ ಗದ್ದೆಯಲ್ಲಿ ಬರ್ತಾ ಇದೆ. ಇದು ನಮ್ಗೆ ತುಂಬಾ ಲಾಸೇನೆ ಆಗತ್ತಿದು, ಏನ್ ಮಾಡಕ್ಕಾಗಲ್ಲ ಬನ್ನಿ. ಎಲ್ಲ ಉಗ್ಗದಾಯ್ತು, ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಸೀದಾ ಮನೆಗೆ ಹೋಗಿ ಮೈ ತಗೊಂಡು ಊರಿಗೆ ಹೋಗೋದ್ ಬೇಕು. ಆಯ್ತು, ಮನೆಗೆ ಹೋಗಿ ಸಿಗೋಣ. ಈಗಂತೂ ಬಂದೀವಿ, ಎಲ್ಲ ರೆಡಿ ಜಳಕ ಮಾಡಿ ತಯಾರಾಗಿ ಗಾಡಿ ಹಾಕೊಂಡು ಇವಾಗ ಊರಿಗೆ ಹೋಗೋದು. ಆಯ್ತು, ಬರ್ರಿ.
ತಂಗಾಳಿ ತಂಬಲ್ಲು ಅವಳ ನೆನಪು ಸುಡುತ್ತಿದೆ.
ಆ ಗಾನ ಮಾಡ್ಕೊಂಡು ಹೋಗ್ತಾ ಇದೀವಿ ಮನೆ ಕಡೆಗೆ, ನಮ್ಮ ಊರ್ ದಾರಿಗೆ. ದಾರಿ ಚಿಕ್ಕ ರೋಡ್ ಇದೆ, ಕಟ್ಟಡ ಇದೆ, ಕಡವ ದಾರಿ. ಮೂವರು ಇದೆ. ನೋಡಿ, ದಾರಿ ಹಿಂಗಿದೆ, ಸಿಂಗಲ್ ದಾರಿ ಇದು, ಕತ್ತಲಾಗಿದೆ ಪೂರಾ. ಇದು ನಮ್ಮೂರು ರನ್ನಿಂಗ್, ನಮ್ಮ ಮನೆಗೆ ಹೋಗೋ ದಾರಿ ಇದೆ ಇಲ್ಲಿಂದ.
ಗಾಡಿ ಲಾಗತ್ರಿ, ಪಕ್ಕ ಲಾಗತ್.
ಇಲ್ಲೇ ನಮ್ಮ ಮನೆ, ನಮ್ಮಪ್ಪ ಕಟ್ಸಿರೋದು. ಮನೆ ಎಲ್ಲ ಕತ್ತಲು ಮಾಡಿಬಿಟ್ಟಾಳೆ ನಮ್ಮ ಮಾಯೆ. ಇದು ನಮ್ಮ ಮನೆ.
ನಮ್ಮ ಮನೆ ಇದು, ನಮ್ಮ ಅಪ್ಪ ಕಟ್ಸಿರೋದು. ಇದು ನಮ್ಮ ಆಯಿ, ನಮ್ಮ ಮುದುಕಿ.
ಈಗ.
ಲಾಲಿ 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 ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಹಾಲ್ಗೆನ್ನೆ ಕೃಷ್ಣನಿಗೆ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ ಲಾಲಿ.
ಇಲ್ಲೆಲ್ಲ ಬಂದಿವಿ, ಯಾರೋ ವಿಡಿಯೋ ಮಾಡಲ್ಲ. ಇವು ಊಟ ಮಾಡ್ಕೊಂತ ಮನೆ ಕಡೆ ಹೋಗ್ತಾ ಇದ್ವಿ. ನಮ್ಮ ಹೊಸ ಮನೆ, ನಮ್ಮ ಮನೆಯಲ್ಲಿ.
ನಾ ಹೋಗ್ತೀನಿ.
ಗೇಟ್ ತೆಗಿ. ಕನಸುಗಾರ ಕಣ್ಣು ನಿನ್ನ ತುಂಬ. ಬಂದೀವಿ ಈಗ ನಮ್ಮ ಮನೆಗೆ.
ಬಂದೀವಿ ನಮ್ಮ ಮನೆ.
ಗಾಯ್ಸ್, ನಿನ್ನೆಲ್ಲ ಕಂಟಿನ್ಯೂ ಇದು. ಇವತ್ತು ಊರಿಗೆ, ನಮ್ಮ ಊರಿಗೆ ಬಂದಿದ್ದೆ. ಹಾಲ್ ತರ್ಕೊಂಡ್ ಬಂದ್ನಿ ಪೂಲ್ ಮೇಲೆ ಹಾಲ್ ತರ್ಕ. ಈ ಕಡೆ ನಮ್ಮ ಹಳೆ ಮನೆ, ಆ ಕಡೆ ನಮ್ಮ ಹೊಸ ಮನೆ. ಇದು ಪೂಲ್. ಇದು ನಮ್ಮ ಹಳೆ ಮನೆ. ಇದು ನಮ್ಮ ಆಯಿ ಕಟ್ಸಿರೋದು ಹಳೆ ಮನೆ. ಇದು ನಮ್ಮ ಪೂಲ್. ತಗಾಸಿ ಹೊಸ ಮನೆಗೆ ಹೋಗ್ತೀನಿ ಇವಾಗ. ಆ ಮನೆಗೆ ಹೋಗಿ ಸಿಗೋಣ. ಮನೆಗೆ ಬಂದು ಚಾನ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಚಾ ಆಗ್ತಾ ಇದೆ. ಚಾ ಕುಡ್ಕೊಂಡು ಸೀದಾ ಊರಿಗೆ, ಅಲ್ಲಿ ಕೆಲಸ ನಮ್ಮ ಇದಕ್ಕೆ ಹೋಗೋದು ತುಮಕೂರಿಗೆ. ಎಲ್ಲ ಸಾಮಾನು ಇಟ್ಟೆಲ್ಲ ಮನ್ಯಾಗ. ಚಾ ಆಗ್ತಾ ಇದೆ ಇವಾಗ, ಚಲೋ ಬಿಡುತ್ತೆ. ಮ್ಯಾಲೆ ಬರ್ತೈತೆ ಅದು. ನೋಡಿ, ನಮ್ಮೂರಿಗೆ ಬಂದು ನನಗೆ ಟೈಮ್ ಸಿಗ್ತಾ ಇಲ್ಲ. ಟೀ ಕುಡ್ಕೊಂಡು ಸೀದಾ ಹೋಗೋದೇ ಇರುತ್ತೆ. ಒಂದೆರಡು ದಿನ ಇರ್ಬೇಕಂತಂತಿಲ್ಲ. ಕುಡ್ಕೊಂಡು ಸೀದಾ ಆಯ್ತು, ಊರಿಗೆ ಹೋಗೋದು ಇವಾಗ. ಆಯ್ತು ಬನ್ನಿ. ಗಿಡ ಗಿಡ ಮಾಡಲ್ಲ. ಈಗ ಹೊಲ ಕಡೆ ಹೋಗ್ತಾ ಇದ್ದೀನಿ. ಸೀದಾ ಊರಿಗೆ, ತುಮಕೂರಿಗೆ ಬಂದೀನಿ ಇವಾಗ. ಹೊಲ ಕಡೆ ಹೋಗ್ತಾ ಇದ್ದೀನಿ. ಹೊಳೆಗಳು ಇಳ್ತದೆ ನೋಡೋಣ ಬನ್ನಿ, ನೋಡ್ತೀನಿ ಹೋಗಿ. ಗಾಯ್ಸ್, ಇವತ್ತು ವಿಡಿಯೋ ಇಲ್ಲಿಗೆ ಮುಗಿಸೋಣ. ಬಾಯ್. ತುಂಬ ಉದ್ದ ಆಗತ್ತೆ ಇದು. ಬಾಯ್.